ಮೈಸೂರಿನ ವರುಣ ಕ್ಷೇತ್ರದ ವಾಜಮಂಗಲದಲ್ಲಿ ಬಾಬಾ ಸಾಹೇಬ್ ಡಾಕ್ಟರ್ BR Ambedkar ಅವರ ಭಾವಚಿತ್ರಕ್ಕೆ ಮಸಿ ಬಳಿದು ವಿರೂಪಗೊಳಿಸಿರುವ ಕಿಡಿಗೇಡಿಗಳನ್ನು ತಕ್ಷಣ ಬಂಧಿಸಬೇಕು ಎಂದು ದಲಿತ ಸಂಘಟನೆಗಳ ಒಕ್ಕೂಟದ ಮುಖಂಡ ಬೊಮ್ಮರಾಜು ಆಗ್ರಹಿಸಿದರು. ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿ, ಸಿಎಂ ತವರು ಜಿಲ್ಲೆಯಲ್ಲೇ ಸಂವಿಧಾನ ಶಿಲ್ಪಿ ಡಾಕ್ಟರ್ BR Ambedkar ಅವರ ಭಾವಚಿತ್ರಕ್ಕೆ ಮಸಿ ಬಳಿದಿರುವುದು ಖಂಡನೀಯ. ಶೀಘ್ರ ಬಂಧಿಸದಿದ್ದರೆ ಪಾಂಡವಪುರದಲ್ಲಿ ಉಗ್ರ ಪ್ರತಿಭಟನೆ ನಡೆಸಲಾಗುವುದು ಎಂದು ಎಚ್ಚರಿಸಿದರು. ಖ್ಯಾತ ವಕೀಲ, ದಲಿತ ಮುಖಂಡ ಕಣಿವೆ ಯೋಗೇಶ್ ಮಾತನಾಡಿ, ದಲಿತರ ಮತ ಪಡೆದ ಸಿಎಂ ಸಿದ್ದರಾಮಯ್ಯ ಮೈಸೂರು ಉಸ್ತುವಾರಿ ಸಚಿವ ಡಾಕ್ಟರ್ ಸಿ ಮಹದೇವಪ್ಪ ಅವರ ತವರು ಕ್ಷೇತ್ರದಲ್ಲಿ ಕಿಡಿಗೇಡಿಗಳು ಅಂಬೇಡ್ಕರ್ ಅವರ ಭಾವಚಿತ್ರದ ಮುಂದೆ ಮಲಮೂತ್ರ ವಿಸರ್ಜಿಸಿ ಮಸಿ ಬಳಿದಿರುವ ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿ ಗೂಂಡಾ ಕಾಯ್ದೆಯಲ್ಲಿ ಆರೋಪಿಗಳನ್ನು ಬಂಧಿಸಿ ಗಡೀಪಾರು ಮಾಡುವಂತೆ ಆಗ್ರಹಿಸಿದರು. ಗೋಷ್ಠಿಯಲ್ಲಿ ಒಕ್ಕೂಟದ ಮುಖಂಡರಾದ J Andanaiah, B Nagaraju, TS Alappa, KB Ramu, Aralakuppe Devaraju, Byadarahalli Prakash, Bevinakuppe Devaraju, Illenahalli Devaraju ಇತರರಿದ್ದರು.
ಇರ್ತಕ್ಕಂಥ ವಾಜಮಂಗಲದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಯನ್ನು ವಿಗ್ರಹ ಮಾಡಿದ್ದಾರೆ. ಅವರಿಗೆ ತಕ್ಕ ಶಿಕ್ಷೆ ಆಗಬೇಕು. ಕಾನೂನನ್ನು ಒಳಪಡಿಸಿ, ಕಾನೂನಲ್ಲಿ ಏನೇನು ಶಿಕ್ಷೆ ಇದೆ ಅವ್ರಿಗೆ ಶಿಕ್ಷೆಗೆ ಒಳಪಡಿಸ್ಬೇಕಂತೇಳಿ ನಾನು ಆಗ್ರಹಿಸ್ತಾ, ಈ ಕಿಡಿಗೇಡಿಗಳು ಇವತ್ತು ಹಿಂದೆ ಇದೇ ರೀತಿ ಹಲವಾರು ಪ್ರತಿಮೆಗಳನ್ನ ವಿಗ್ರಹ ಮಾಡಿದ್ದಾರೆ. ಹಿಂದೆ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಗ್ರಹಗಳನ್ನ ಸಂಪೂರ್ಣವಾಗಿ ಧ್ವಂಸ ಮಾಡ್ತಿರ್ತಕ್ಕಂಥ ನಾವೆಲ್ಲ ಕಾಣಿಸಿದ್ದೀವಿ. ಇಡೀ ರಾಜ್ಯದಂತ ದೇಶದಂತ ಇವತ್ತು ನಾವು ಹೋರಾಟವನ್ನು ಮಾಡ್ಕೊ ಬಂದಿದ್ದೀವಿ. ಇವತ್ತು ಇಡೀ ದೇಶದಲ್ಲಿ ಯಾವ್ದಾರ ಪ್ರತಿಮೆ ಅಂತಿದ್ರೆ ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆ ಹೆಚ್ಚು ಇಡೀ ದೇಶದಲ್ಲಿ ಪ್ರಪಂಚದಲ್ಲಿ ಇರ್ತಕ್ಕಂಥ ಪ್ರತಿಮೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ. ಆ ಪ್ರತಿಮೆಗಳಿಗೆ ಆ ರಕ್ಷಣೆಯನ್ನು ಕೊಡುವಂಥ ಯಾವುದೇ ಸರ್ಕಾರ ಬರಲಿ, ಅದು ಕಾಂಗ್ರೆಸ್ ಆಗಿರ್ಬೋದು, BJP ಆಗಿರ್ಬೋದು, JDS ಆಗಿರ್ಬೋದು, ಯಾವುದೇ ಸರ್ಕಾರ ಬಂದರೂ ಕೂಡ ಆ ಪ್ರತಿಮೆಗಳಿಗೆ ರಕ್ಷಣೆ ಕೊಡುವಂಥ ಕೆಲಸಗಳನ್ನ ಸರ್ಕಾರ ಮಾಡ್ಬೇಕಂತೇಳಿ ನಾನು ಒತ್ತಾಯ ಮಾಡ್ತಾ, ಜೊತೆಗೆ ಏನು ಈ ಉಗ್ರ ನಾವು ಮುಂದಿನ ದಿನ ಇದೇ ಥರ ಹೆಚ್ಚು ಹೋರಾಟವನ್ನು ಮಾಡಿ ಈ ಥರ ಯಾವುದೇ ಪ್ರತಿಮೆಗಳ ಮೇಲೆ ಧ್ವಂಸವನ್ನು ಮಾಡಿದ್ರೆ ನಾವು ಉಗ್ರವಾದ ಹೋರಾಟವನ್ನು ಮಾಡಬೇಕಾಗ್ತದೆ ಅಂತ ಈ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡಲಿಕ್ಕೆ ನಾನು ಬಯಸ್ತೇನೆ.
ಇಲ್ಲ ಇಲ್ಲ, ನೀವು ಸತೀಶ್ ಏನಿಲ್ಲ, ನೀವೇನು ಹೇಳಿದ್ರೆ ಅದಕ್ಕೆ ತೀರ್ಮಾನ ಬದ್ಧನಾಗಿರ್ತೀವತ್ತಲ್ಲಪ್ಪ ನಾವು ಅಷ್ಟೇ.
ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ಸನ್ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರೇ, ಸನ್ಮಾನ್ಯ ಸಮಾಜ ಕಲ್ಯಾಣ ಸಚಿವರೇ, ಯಾಕೆ ಅಂತಂದ್ರೆ ನೀವು ಈ ದಲಿತರಿಗೆ ಏನು ಆಶ್ವಾಸನೆ ಕೊಟ್ರಿ? ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತವನ್ನು ನಾವು ಪಾಲನೆ ಮಾಡ್ತೀವಿ ಅಂತೇಳಿ ನೀವು ಓಟ್ ಕಿತ್ತು ಅಧಿಕಾರಕ್ಕೆ ಬಂದು ರಾಜ್ಯಭಾರ ನೀವು ಮಾಡ್ತಾ ಕೂತಿದ್ದೀರಲ್ಲ ಸನ್ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ, ನಿಮ್ಮದೇ ಕಾನ್ಸ್ಟಿಟ್ಯೂನ್ಸಿನಲ್ಲಿ ವರುಣಾ ಕ್ಷೇತ್ರದ ವಾಜಮಂಗಲದಲ್ಲಿ ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪ್ರತಿಮೆಗೆ ಫ್ಲೆಕ್ಸ್ಗೆ ಅಲ್ಲೇ ಕಕ್ಕಸ್ ಮಾಡಿ ಅಲ್ಲೇ ಮಲ ವಿಸರ್ಜನೆ ಮಾಡಿ ಮುಖಕ್ಕೆ ಬಳಿತೀರಿ ಅಂತಂದ್ರೆ ನೀವೆಂತ ನೀಚ ಕೆಟ್ಟ ರಾಜಕಾರಣ ನೀವು ಮಾಡ್ತಾ ಇದ್ದೀರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು ನಿಮ್ಮನ್ನು ನಂಬ್ಕೊಂಡಿದ್ದಾರೆ.
ನಮ್ಗೆ ಹೆಲ್ಪ್ ಮಾಡ್ತಾರೆ, ನಮ್ಗೆ ಅನುಕೂಲ ಮಾಡ್ತಾರೆ, ನಮ್ಗೆ ಅಭಿವೃದ್ಧಿ ಮಾಡ್ತಾರೆ ಅಂತೇಳಿ. ಆದ್ರಿಂದ ನೋಡಿ, ಯಾವುದೋ ರಾಮ ಜಪ ಗಿಪ ಮಾಡೋರಿಗೆಲ್ಲ ನೀವು ರಕ್ಷಣೆ ಕೊಡ್ತೀರಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ತತ್ವ ಸಿದ್ಧಾಂತಗಳಿಗೆ ನೀವೆಲ್ಲ ಧಕ್ಕೆ ತರ್ತಾ ಇದ್ರಿ. ಪ್ರಜಾಪ್ರಭುತ್ವ ವ್ಯವಸ್ಥೆ ಇವತ್ತು ತಲೆ ಬಾಗಿಸ್ತಕ್ಕಂಥ, ಸಮಾಜ ತಲೆ ಬಾಗಿಸ್ತಕ್ಕಂಥ ಕೆಲಸವನ್ನು ನೀವು ಮಾಡ್ತಾ ಇದ್ದೀರಿ. ಇಂಥ ಘೋರ ಕೃತ್ಯವನ್ನ ಯಾರೇ ಮಾಡಿರಲಿ, ನಾವಂತೂ ಒಂದು ಎಚ್ಚರಿಕೆ ಗಂಟೆಯನ್ನ ಕೊಡ್ತಾ ಇದ್ದೀವಿ. ದಲಿತರನ್ನ ಕೆಣಕಿಕ್ ಹೋಗ್ಬೇಡಿ. ದಲಿತರಿಗೆ ಆರಾಧ್ಯ ದೈವ ಬಾಬಾ ಸಾಹೇಬ್ ಅಂಬೇಡ್ಕರ್. ಸನ್ಮಾನ್ಯ ಮುಖ್ಯಮಂತ್ರಿಗಳೇ, ಈಗೇನ ಕೃತ್ಯ ಎಸಗಿದಾರೋ, ಈಗ CCTV ಫುಟೇಜ್ನಲ್ಲಿ 3 ಜನ ವ್ಯಕ್ತಿಗಳು ಸ್ಕೂಟಲ್ಲಿ ಹೋಗಿ 3 ಗಂಟೆ ರಾತ್ರಿನಲ್ಲಿ ಅಲ್ಲೇ ಮಸಣೆ ವಿಸರ್ಜನೆ ಮಾಡಿ ಅಲ್ಲಿ ಏನು ಮುಖಕ್ಕೆ ಬಳಿದಿದ್ದಾರೋ ಅದನ್ನು ಕೂಡ ಅಲ್ಲಿ ರೆಕಾರ್ಡ್ ಆಗಿದೆ. ಇಷ್ಟೊತ್ತು ಬೇಕಾ ನಿಮ್ಗೆ ಅರೆಸ್ಟ್ ಮಾಡಲಿಕ್ಕೆ? ಬರೀ ಶಾಂತಿ ಸಭೆ ಅಂತಕ್ಕಂಥ ನೆಪಮಾನ ಇಟ್ಕೊಂಡು ನೀವು ಇದು ತಾರಸ ಕೆಲಸವನ್ನು ಮಾಡಿಕೋಬೇಡಿ ಸನ್ಮಾನ್ಯ ಮುಖ್ಯಮಂತ್ರಿಗಳೇ. ಈ ಕೂಡಲೇ ಅವ್ರನ್ನ ಗಡೀಪಾರು ಮಾಡಬೇಕು ನೀವು. ಯಾಕೆಂದ್ರೆ ಯಾವುದೋ ಒಂದು ಕೇಸ್ ಹಾಕಿ ಯಾವುದೋ ಒಂದು ರಾಜಿ ಮಾಡೋ ಮುಖಾಂತರವಾಗಿ ನೀವು ಸಂಧಾನ ಪ್ರಕ್ರಿಯೆ ಈ ಪ್ರಕರಣದಲ್ಲಿ ಈಡೇರಿಸಬಾರ್ದು. ದಯಮಾಡಿ ಈ ಕೂಡಲೇ ನೀವೇನಾದ್ರೂ ಅವ್ರನ್ನ ಗಡೀಪಾರು ಮಾಡಲಿಲ್ಲ, ಗೂಂಡಾ ಕಾಯ್ದೆ ಅಡಿ ಬಂಧಿಸಲಿಲ್ಲ ಅಂತಂದ್ರೆ ನಾವು ಉಗ್ರವಾದ ಪ್ರತಿಭಟನೆ ಮಾಡ್ತೀವಿ, ರಕ್ತಪಾತ ಚಳವಳಿಗೂ ಕೂಡ ನಾವು ಸನ್ನದ್ಧರಾಗ್ತೀವಿ ಅಂತ ಮಾತನ್ನ ಈ ಸಂದರ್ಭದಲ್ಲಿ ನಾವು ದಲಿತ ಸಂಘಟನೆಗಳ ಒಕ್ಕೂಟದ ವತಿಯಿಂದ ನಾವು ಹೇಳಲಿಕ್ಕೆ ನಾವು ಇಚ್ಛೆ ಪಡ್ತಾ ಇದ್ದೀವಿ.
ಆಮೇಲೆ ಒಂದು ವಿಚಾರ ದಯಮಾಡಿ ಇಲ್ಲಿ ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆ ಮೇಲೆ ಎಲ್ಲ ಪಕ್ಷದ ಸರ್ಕಾರ ಇದ್ದಾಗಲೂ ಕೂಡ ಎಲ್ಲರೂ ಆಗಿದೆ. ಈಗ ನಾವು ಉದ್ದೇಶಪೂರ್ವಕವಾಗಿ ಇದು ಕಾಂಗ್ರೆಸ್ ಸರ್ಕಾರ ಬಂದಿದೆ, ಕಾಂಗ್ರೆಸ್ನವ್ರನ್ನೇ ನಾವು ತೇಜೋವಧೆ ಮಾಡೋಕ್ಕೆ ಇಷ್ಟಪಡಲ್ಲ. ಕಾಂಗ್ರೆಸ್ ಸರ್ಕಾರದಲ್ಲೂ ಆಗಿದೆ, ಜನತಾದಳ ಸರ್ಕಾರದಲ್ಲೂ ಇದ್ದಾಗ ಆಗಿದೆ, BJP ಸರ್ಕಾರದಲ್ಲೂ ಇದ್ದಾಗ ಆಗಿದೆ. ನಾವು ಯಾವುದೇ ಪಕ್ಷದ, ರಾಷ್ಟ್ರೀಯ ಪಕ್ಷದ, ಯಾವುದೇ ಪಕ್ಷದ ಅವ್ರನ್ನ ನಾವು ದೂಷಣೆ ಮಾಡ್ತಾ ಇಲ್ಲ. ನಮ್ದು ಯಾವುದೇ ಸರ್ಕಾರ ಬರಲಿ, ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಮೇಲೆ ಘಟನೆ ನಡೆದಂತೂ ನಿಲ್ಬೇಕಷ್ಟೇ.
ಘಟನೆ.
ನಾವಿಲ್ಲಿ ಯಾರನ್ನೂ ಯಾವುದೇ ಪಕ್ಷದನ್ನ ತೇಜೋವಧೆ ಮಾಡ್ತಾ ಇಲ್ಲ, ತಪ್ಪಾಗಿ ದಯಮಾಡಿ ಕ್ಷಮಿಸ್ಬೇಕು ಅದನ್ನು. ನಾವು ಯಾವುದೇ ಪಕ್ಷದ ವಿರುದ್ಧ ನಾವು ಮಾತಾಡ್ತಾ ಇಲ್ಲ. ಇಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಪ್ರತಿಮೆಗೆ ಖಂಡನೆ ಆಗಿದೆ, ಅದನ್ನು ಸಂಪೂರ್ಣವಾಗಿ ಖಂಡಿಸ್ತಾ ಇದ್ದೀವಿ. ಅದು ಬಿಟ್ಟು ಇನ್ನು ಬೇರೆ ಥರದ ರಾಜಕಾರಣಿಗಳನ್ನ ನಾವು ಯಾರು ದೇವಸ್ಥಾನ ಒಕ್ಕೂಟದ ವತಿಯಿಂದ ನಾವು ಮಾತಾಡ್ತಾ ಇರೋದ, ದಯಮಾಡಿ ಕ್ಷಮೆ ಇರಲಿ ಅದು.
ಇವತ್ತು ಕರೆದಿರ್ತಕ್ಕಂಥ ಸುದ್ದಿಗೋಷ್ಠಿ ಮೈಸೂರು ಜಿಲ್ಲೆ ಮೈಸೂರು ತಾಲೂಕು ವಾಜಮಂಗಲದಲ್ಲಿ ಶುಕ್ರವಾರ ರಾತ್ರಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಮಸಿ ಬಳಿದು ಆ ಫ್ಲೆಕ್ಸ್ಗಳಿಗೆ ಬೆಂಕಿ ಹಚ್ಚಿ ಚಪ್ಪಲಿಯನ್ನು ಎಸ್ತವ್ರೆ. ಅದು CM ಸಿದ್ದರಾಮಯ್ಯನವರವರ ತವರು ಜಿಲ್ಲೆಯಾಗಿದ್ದು, ಆ ಜಿಲ್ಲೆಯ ಉಸ್ತುವಾರಿ ಸಚಿವರು ನಮ್ಮ ಸಮುದಾಯದವರೇ ಆದಂಥ SC ಮಹದೇವಪ್ಪನವರವರೇ. ನಾವು ಇಲ್ಲಿವರೆಗೆ ಇದೇ ರೀತಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ರಾಜ್ಯವ್ಯಾಪ್ತಿ ಅಪಮಾನ ಆಯ್ತಲೇ ಇದೆ, ಅಂಥವ್ರಿಗೆ ಕಠಿಣ ಶಿಕ್ಷೆ ವಿಧಿಸಿಲ್ಲ. ಇನ್ನು ಮುಂದೆ ಆದರೂ ಈ ಕಾಂಗ್ರೆಸ್ ಸರ್ಕಾರ ದಲಿತರು ಕಾಂಗ್ರೆಸ್ಸನ್ನು ನಂಬ್ಕೊಂಡೆಲ್ಲ ಮತ ಪಡೆದು ಅಧಿಕಾರದಲ್ಲಿ ಇವತ್ತು ಅವರೇ. ಹಾಗಾಗಿ ಹಿರಿಯ ಯಾರು ಮತ್ಸದಿಗಳು ದಲಿತ ನಮ್ಮ ಜಿ ಪರಮೇಶ್ವರ್ ಗೃಹ ಸಚಿವರಾಗವ್ರೆ, ತಕ್ಷಣ ಇವ್ರನ್ನ ಪತ್ತೆ ಹಚ್ಚಿ ಬಂಧಿಸಲಿಲ್ಲ ಅಂತ ಹೇಳಿದ್ರೆ ಮೊದಲು ನಮ್ಮ ಪರಮೇಶ್ವರ್ ಅವರ ರಾಜೀನಾಮೆಗೆ ಒತ್ತಾಯಿಸ್ತೀವಿ. ನಂತರ SC ಉಸ್ತುವಾರಿ ಸಚಿವರು ನಮ್ಮವರೇ ಆದ್ರಿಂದ, ನಮ್ಮ ಸಮುದಾಯದವರೇ ಆದ್ರಿಂದ ಅವ್ರ ರಾಜೀನಾಮೆಗೆ, ಮತ್ತೆ CM ತವರು ಜಿಲ್ಲೆಯಲ್ಲಿ ಇದು ನಡೆದಿದೆ. ಇವರೆಲ್ಲ ನೈತಿಕ ಹೊಣೆ ಇವತ್ತು ರಾಜೀನಾಮೆ ಕೊಡಬೇಕಾಗ್ತದೆ. ಅವರ ತಕ್ಷಣ ಬಂಧಿಸಲಿಲ್ಲ ಅಂತ ಹೇಳಿದ್ರೆ ಪೊಲೀಸ್ ಇಲಾಖೆಯೂ ಸಹ ಇಡೀ ರಾಜ್ಯವ್ಯಾಪ್ತಿ ನಿಷ್ಕ್ರಿಯ ಆಗಿದೆ. ಮೊದಲು ಇಂಥವ್ರನ್ನ ಪತ್ತ ಹಚ್ಚಿ ಕಠಿಣ ಶಿಕ್ಷೆಗೆ ಒಳಪಡಿಸಲಿಲ್ಲ ಅಂತ ಹೇಳಿದ್ರೆ ನಾವು ಪಾಂಡವಪುರದಲ್ಲಿ ಒಕ್ಕೂಟದ ವತಿಯಿಂದ ಉಗ್ರವಾದ ಹೋರಾಟವನ್ನು ಹಮ್ಮಿಕೋಬೇಕು ಅಂತ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.